Vande Bharat train ಪ್ರಧಾನಮಂತ್ರಿ ಕನಸಿನ ಒಂದು ರೈಲವನ್ನು 2019 ಫೆಬ್ರವರಿ 16ರಂದು ಭಾರತದಲ್ಲಿ ನಿರ್ಮಾಣವನ್ನು ಮಾಡಿ, ಅದನ್ನು ಸುಮಾರಾಗಿ 16 ಬೋಗಿಗಳ ಜೊತೆಗೂಡಿಸಿ ನಮ್ಮ ಭಾರತದಲ್ಲಿ ಒಂದು ಸುಸಂಸ್ಕೃತವಾದಂತಹ ರೈಲನ್ನು ಸುಧಾರಿಸಿ, ಅತ್ಯಾಧುನಿಕವಾದಂಥ ತಂತ್ರಜ್ಞಾನಗಳನ್ನು ಅಳವಡಿಸಿ, ಸುಮಾರಾಗಿ ಇದು ಮೇಡ್ ಇನ್ ಇಂಡಿಯಾ, ಅಂದರೆ ಭಾರತದಲ್ಲಿ ಸುಮಾರಾಗಿ 85 ಭಾಗದಷ್ಟು ಇದಕ್ಕೆ ತಯಾರಾಗುವಂತಹ ಸಾಮಗ್ರಿಗಳನ್ನು ಭಾರತೀಯರೇ ತಯಾರು ಮಾಡಿಕೊಂಡು, ಇನ್ನು ಸುಮಾರಾಗಿ 15 ಭಾಗದಷ್ಟು ಇದಕ್ಕೆ ಬೇಕಾದಂತಹ ಕೆಳಗೆ ವೀಲ್ಗಳನ್ನು ಮೊದಲು ಯುಕ್ರೇನ್ದಿಂದ ತರಿಸ್ತಾ ಇದ್ದರು. ಯುದ್ಧದ ಕಾರಣದಿಂದ ಅದು ಸ್ಥಗಿತವಾಗಿ ಮುಂದೆ ಅದನ್ನು ನಮ್ಮ ಇವತ್ತು ಭಾರತದಲ್ಲಿಯೇ ನಿರ್ಮಾಣ ಮಾಡಿ, ಈ ಒಂದೇ ಭಾರತದ ಒಂದು ಒಳ್ಳೆಯ ಒಂದು ವ್ಯವಸ್ಥಿತವಾದಂತಹ, ಅಂದರೆ ಏಷ್ಯಾದಲ್ಲಿ ಪ್ರತಿಯೊಂದು ಪ್ರಯಾಣಿಕರಿಗೆ ತೊಂದರೆ ಆಗದ ಹಾಗೆ ಹಾಗೂ ಪ್ರತಿಯೊಬ್ಬರ ಒಂದು ಪ್ರಯಾಣ ಸುಖಕರವಾಗಲಿ ಅಂಥೇಳಿ ಮೋದಿಯವರು ಪ್ರತಿಯೊಬ್ಬರಿಗೆ ಒಂದು ಭಾರತದ ಒಂದು ಈ ರೈಲಿನ ಒಂದು ಅನುಕೂಲ ಆಗಲಿ ಅಂತ ತಿಳ್ಕೊಂಡು ಸುಮಾರಾಗಿ ಈ ಒಂದೇ ಭಾರತ ಒಂದು ಟ್ರೈನು ಆಗಲಿಕ್ಕೆ ಇದಕ್ಕೆ ಸುಮಾರಾಗಿ 115 ಕೋಟಿ ರೂಪಾಯಿಗಳಷ್ಟು ಖರ್ಚು ಮಾಡಿ ಈ ಒಂದೇ ಭಾರತದ ಒಂದು ಟ್ರೈನನ್ನು ನಿರ್ಮಾಣ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಇನ್ನೂ ಸುಮಾರಾಗಿ ಕೇಂದ್ರ ಸರ್ಕಾರ ಬರುವ ದಿನಗಳಲ್ಲಿ ನಮ್ಮ ಭಾರತದಲ್ಲಿ ನಮ್ಮ ಭಾರತೀಯರ ಇಂಜಿನಿಯರ್ಗಳು ಎಲ್ಲ ಒಂದು ಭಾರತದ ಒಂದು ತಂತ್ರಜ್ಞಾನವನ್ನು ಭಾರತೀಯರ ಪರಿಶ್ರಮದಿಂದ ಇನ್ನು ನಮ್ಮ ಭಾರತದಲ್ಲಿ 400 ಈ Vande Bharat ಟ್ರೈನವನ್ನು ತಯಾರಿಸಬೇಕನ್ನುವಂತಹ ಗುರಿಯನ್ನು ಇಟ್ಟುಕೊಂಡು ಕಾರ್ಯಗಳು
Indian Railways wishes you a happy and comfortable journey.
ಪ್ರಾರಂಭವಾಗಿದ್ದಾವೆ. ಇಂಥ ಒಂದು ಸುಸಂಸ್ಕೃತವಾದಂತಹ ಈ ರೈಲಿನಲ್ಲಿ ನೋಡಿದಾಗ ದೊಡ್ಡ ಪ್ರಮಾಣದಲ್ಲಿ ಕಿಟಕಿಗಳನ್ನು ನೋಡ್ಬೋದು. ಅದಕ್ಕೆ ಒಂದು ಸ್ಲೈಡಿಂಗ್ ಟೈಪ್ದಲ್ಲಿ ಗ್ಲಾಸನ್ನು ಮಾಡಿದ್ದಾರೆ.
एवं पानी की बोतल रखने की सुविधा आपकी सीट के नीचे हिस्से में उपलब्ध है।
ಹೊರಗಿನ ಒಂದು
सुविधानुसार लाभ ले सकते हैं।
ದೃಶ್ಯಗಳನ್ನು ನೋಡಲಿಕ್ಕೆ ಇದು ಯಾವ ರೀತಿ ಅಂತಂದರೆ, ಸುಮಾರಾಗಿ ನಾವು ಫ್ಲೈಟ್ದಲ್ಲಿ ಯಾವ ರೀತಿ ಒಂದು ಅನುಭವವನ್ನು ಪಡೆದುಕೊಳ್ತೀವಲ್ಲ, ಅದೇ ರೀತಿಯಾದಂಥ ಒಂದು ಅನುಭವವನ್ನು ಈ ಒಂದು ವಂದೇ ಭಾರತದ ಟ್ರೈನ್ದಲ್ಲಿ ನೋಡ್ಬೋದು. ಇಲ್ಲಿ ಡೋರ್ಗಳನ್ನು ಸೆನ್ಸಾರ್ ಸಿಸ್ಟಮ್ದಲ್ಲಿ ಕುಣಿಸಿದ್ದಾರೆ. ಆ ಸೆನ್ಸಾರ್ ಹೆಂಗಂದರೆ, ನಾವು ಹೋದ ತಕ್ಷಣ ಅದು ಓಪನ್ ಆಗ್ತವೆ. ಅಷ್ಟೊಂದು ವ್ಯವಸ್ಥಿತವಾದಂತಹ ಒಂದು ಡೋರ್ಗಳನ್ನು, ಅದೇ ರೀತಿಯಾಗಿ ಚೇರ್ಗಳನ್ನು, ಈ ವ್ಯವಸ್ಥೆಯನ್ನು ನೋಡ್ರೆ ನಮ್ಮ ಭಾರತ ವಿಶ್ವಗುರು ಆಗಲಿಕ್ಕೆ ಮುಂದಿನ ಹೆಜ್ಜೆಗಳನ್ನು ಇಡ್ತದೆ ಅನ್ನುವಂಥದ್ದು ನಾವಿಲ್ಲಿ ನೋಡಲಿಕ್ಕೆ ಸಾಧ್ಯ ಇದೆ. ಈ ಒಂದು ಅಭಿವೃದ್ಧಿವಾದಂತಹ ನಮ್ಮ ದೇಶದಲ್ಲಿ ಪ್ರಯತ್ನವಾದಂಥದ್ದನ್ನು ಈ ಮುಂದಿನ ಒಂದು ಪೀಳಿಗೆಗೆ ಮೋದಿಯವರು ಕೊಟ್ಟಂತಹ ಈ ಒಂದು ಕಾರ್ಯಗಳನ್ನು ಶ್ಲಾಘನೀಯವಾಗಿದೆ. ನೋಡಬೇಕು, ಯಾರು ನೋಡದಂತಹ ಒಂದು ಕೇಳದಂತಹ ಒಂದು ಇಂಥ ಒಂದು ಕಾರ್ಯಗಳನ್ನು ಮಾಡಿ ಇವತ್ತಿಗೆ ಜನಸಾಮಾನ್ಯರಿಗೆ ಮೋದಿಯವರು ಇದೇ ರೀತಿಯಾಗಿ ಹಿಂದೆ ಪ್ರತಿಯೊಬ್ಬರೂ ವಿಮಾನದಲ್ಲಿ ಸಂಚರಿಸಬೇಕು ಅಂಥೇಳಿ ಅದೊಂದು ಕಾರ್ಯವನ್ನು ಮಾಡಿ ಪ್ರತಿಯೊಬ್ಬರಿಗೂ ಮಾಡಿಕೊಟ್ಟರು. ಅದೇ ರೀತಿಯಾಗಿ ಇವತ್ತೇ ರೈಲಿನಲ್ಲಿ ಇನ್ನೂ ಕೆಲಸಗಳು ಭಾಳ ಪ್ರಮಾಣದಲ್ಲಿ ಪ್ರಾರಂಭವಾಗಿದ್ದಾವೆ. ಅದು
Vande Bharat train ಬಗ್ಗೆ ನಿಮ್ಮ ಅಭಿಪ್ರಾಯಗಳೇನು?
ಏನಿಲ್ಲ ಸರ್, ಎಂಟು ಬೋಗಿ ಇದಾವು, ಚೆನ್ನಾಗಿದೆ. ಒಳಗೆಲ್ಲ ಏನಂದ್ರೆ ಕುಷನ್ ಸೀಟ್ಸ್ ಅದಾವು, ನೀರೊಂದು ಬಾಟ್ಲಿ ಕೊಡ್ತಾರ ಅರ್ಧ ಲೀಟರ್ದ.
ನೀರು ಕೊಡ್ತಾರೆ, ಟಿಫಿನ್ ಕೊಡ್ತಾರೆ.
ಆಮೇಲೆ ಸ್ವಚ್ಛದ. ಏನು ಸ್ಪೀಡ್ ಅಂತಾರಲ್ಲ, ಅಷ್ಟೇನು ಸ್ಪೀಡ್ ನನಗೆ ಅನಿಸ್ತಾ ಇಲ್ಲ. ಆದರೆ ಸ್ವಚ್ಛ, ಆಮೇಲೆ ಸಿಸ್ಟಮೆಟಿಕ್ ಇಷ್ಟೇ. ಇದ್ರ ಮುಂದೆ ಒಂದು ಸ್ಪೀಡ್ ಅದ ಗಾಡಿ ಎಲ್ಲ ಹೇಳ್ತಾರಲ್ಲ, ಸುಳ್ಳದ.
ಆ ಬೇರೆ ಟ್ರೈನ್ ಮತ್ತು ಈ ಟ್ರೈನಕ್ಕೆ ನಿಮ್ಗೆ ಒಂದು ಯಾವ ಒಂದು ಅನುಭವ, ವ್ಯತ್ಯಾಸಗಳು ಏನು ಅನ್ಸುತ್ತೆ?
ವ್ಯತ್ಯಾಸ ವ್ಯತ್ಯಾಸ ಅಂದ್ರೆ ಸಾಹೇಬ್ರಲ್ಲಿ ಏನದ, ಸ್ವಚ್ಛತೆಗೆ ನಾವು ಮಹತ್ವ ಕೊಡ್ಬೇಕಿಷ್ಟೇ. ಇದು ಸ್ವಚ್ಛತೆ ಅದ, ಅದ್ರ ಸ್ವಚ್ಛತೆ ಇರಂಗಿಲ್ಲ.
ಸ್ವಚ್ಛ ಭಾರತ.
ಒಂದೊಂದು ಬೋಗಿಗೆ ಒಬ್ಬೊಬ್ಬ ಇವ ಅದಾನ ಅಟೆಂಡರ್. ಇಲ್ಲಿ ಪೇಪರ್ ಕೊಡ್ತಾರ, ಆಮೇಲೆ ವ್ಯವಸ್ಥೆ ಎಲ್ಲ ನೀರು ಕೊಡ್ತಾರ, ಚೆನ್ನಾಗಿದೆ.
ಹ್ಮ್ ಹ್ಮ್
ಆದ್ಮೇಲೆ ಸೇಮ್ ಟು ಸೇಮ್ ಇದು ಮೆಟ್ರೋ ಟ್ರೈನ್ ಇದೆಯಲ್ಲ ಹಾಗಿದೆ ನೋಡಿ ಸರ್, ಮತ್ತೇನು ಬೇರೆ ಏನಿಲ್ಲ.
ಹ್ಞೂ. ಹೌದಾ?
ಅದನ್ನು ಅದ್ರಾಗ ಕೂತಿದ್ರೆ ಏನಿದ್ರ ಕೊಂಡಿರ್ಬೇಕು ಅನ್ನೋದೇನಿಲ್ಲ.
ಅಂದರೆ ಮೋದಿಯವರು ಕನಸಿನ ಒಂದು ವಂದೇ ಭಾರತ್ ಅಂತೇಳಿ ಇದು ಮೇಕ್ ಇನ್ ಇಂಡಿಯಾದಲ್ಲಿ ನಿರ್ಮಾಣ ಮಾಡಿದ್ದಿದ್ದು.
TC ಬರ್ತಾ ಇದ್ದಾನೆ, ಅವಂಗೂ ಒಂದು ತೋರಿಸ್ತಾನೆ. ಹಾ, ಹೌದು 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 ಸರ್, ಇದು ಮೋದಿದು ಕನಸು ಹೋಗಿ ನಮ್ಮ ನನಸಾಗಿದೆ.
ಅದಕ್ಕಾಗಿ ಹಾಂ ಹಾಂ.
ಇದು ಚೆನ್ನಾಗಿದೆ, ಏನು ಹಂಗೇನ ಇದಿಲ್ಲ, ನೋಡ್ಬೋದು, ಹೋಗ್ಬೋದು, ಒಮ್ಮೆ ಪ್ರಯಾಣ ಮಾಡ್ಬೇಕು ಸರ್.
ಹ್ಞೂ ಹ್ಞೂ. ಈಗ ಈಗ ನಿಮ್ಮ ಅಭಿಪ್ರಾಯ ಹೆಂಗ ಅನಿಸ್ತು?
ಏನಿಲ್ಲ ಸರ್, ಒಮ್ಮೆ ಕೊಂಡ್ಬೋದು.
ಹ್ಞೂ
ಈಗ ನಾವು ನೋಡಿದೆ, ಈಗ ಮಾಡಿದಾರ, ಆದ್ರೆ ಇದ್ರಲ್ಲಿ ಜನನೇ ಇಲ್ಲ ಸರ್.
ಹ್ಞೂ ಹ್ಞೂ
ಟೈಮ್ ಉಳಿತಾಯ ಆಕೈತಿ ಸರ್.
ಏ ಟೈಮ್ ಏನು ಸ್ಪೀಡ್ ಇಲ್ಲ, ಇದು ಟೈಮ್ ಉಳಿತಾಯ ಸುಳ್ಳು ಮಾತು. ಏನೋ ಸ್ಟಾಪ್ ಕಡಿಮೆ ಅನ್ನೋದ್ರಿಂದ ಸ್ಪೀಡ್ ಬರ್ತದೆ, ಡೆವಲಪ್ ಆಗ್ಬೇಕು.
ಹ್ಞೂ. ಇದು ಡೆವಲಪ್ಮೆಂಟ್ ಅದು ನಡೆದಿದೆ ಟ್ರ್ಯಾಕ್ಗಳೆಲ್ಲ, ಅದಕ್ಕಾಗಿ
ಎಸ್, ಸರಿ ಸರ್ ಸರ್. ಹಾಂ, ಚೆನ್ನಾಗಿದೆ.
ಸ್ವಲ್ಪ ಚೆನ್ನಾಗಿದೆ. ಇಲ್ಲಿ ವರ್ಕ್ ಮಾಡ್ತೀರಿ, ನಿಮ್ಗೆ ಹೆಂಗೆ ಅನಿಸ್ತದೆ ಇಲ್ಲಿ ವರ್ಕು?
ನಾವು clinic stop, clinic stop.
Cleaning of.
ಇಷ್ಟ.
ಹಾಂ,
ಹ್ಞೂ ಹ್ಞೂ
ಕನ್ನಡ ಬರುತ್ತಾ? ಓಕೆ.
ಹ್ಞೂ.
ಹುಬ್ಬಳ್ಳಿಯವರು.
ಪ್ಯಾಸೆಂಜರ್ ಹೆಂಗೆ ಡಿಲೇ ಹೆಂಗೆ ಸ್ವಲ್ಪ ಇಲ್ಲಿ?
ಸರ್, ಇದು ಕೋಲ್ಹಾಪುರ್ಗೆ ಹೋಗೋ ಮಟ್ಟ ಪ್ಯಾಸೆಂಜರ್ ಖಾಲಿನೇ ಇರ್ತೈತಿ ಬೋಗಿ.
ಹಾಂ ಹಾಂ.
ಅಂದ್ರೆ ಇಲ್ಲೇ ಸ್ಟಾಪ್ ಭಾಳ ಭಾಳ ಇರ್ತೈತಿ, ಪ್ಯಾಸೆಂಜರ್ ಕಡಿಮೆ ಇರ್ತಾರ.
ಭಾಳ. ಹಾಂ, ಕಡಿಮೆ ಅದ.
ಆಮೇಲೆ ಇದು ಹುಬ್ಳಿ ಫುಲ್ ಇರ್ತೈತಿ ಸರ್, ಪ್ಯಾಕ್ ಇರ್ತೈತಿ, ಪೂರಾ ಪ್ಯಾಕ್ ಇರ್ತೈತಿ.
ಹುಬ್ಳಿಗೆ ಹೋಗುತ್ತಲ್ಲ ಅವಾಗ? ಹುಬ್ಳಿ. ಹಾಂ,
ನಮ್ಗೆ ಕುಂದ್ರಾಕ್ ಸೀಟ್ ಸಿಗಂಗಿಲ್ಲ ಲಾಸ್ಟ್.
ನಾವು Ghataprabha ದವರು, ಹುಬ್ಳಿಂದ ಇಲ್ಲಿ ಹತ್ಬೇಕಂತ ಇಲ್ಲಿ ಮಟ್ಟ ಬಂದು ಇದರ ಹೋಗ್ತಾ ಇದ್ವಿ ನಾವು.
ಅಂದ್ರೆ ಹುಬ್ಳಿ.
ಹೋಗಿ ಅನುಭವ ತಗೋಬೇಕಿದ್ರಾಗ.
ಅಂದರೆ ಪುಣೆ ಟು ಹುಬ್ಳಿ ರಶ್ ಇರುತ್ತೆ ಅಲ್ಲಿ.
ಹಾ, ರಶ್ ಇರ್ತೈತಿ, ಪೂರಾ
ಜನ ಇರ್ತದೆ. ಹಾ,
ಹ್ಞೂ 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 ಹ್ಞೂ.
ಪ್ಯಾಕ್ ಇರ್ತೈತಿ ಗಾಡಿ. ಈ ಕೋಲ್ಹಾಪುರ್ಗೆ ಖಾಲಿ ಇರ್ತೈತಿ.
ಕೊಲ್ಹಾಪುರ ಕಡಿಮೆ.
ಇದರ ಹಿಂದೆ ಇನ್ನೂ ಎರಡು ಗಾಡಿ ಇರ್ತೈತಿಲ್ಲ, ಅದಕ್ಕೆ ಖಾಲಿ ಇರ್ತೈತಿ.
ಹಾಂ,
ಹಾಂ ಹಾಂ.
ಇದಕ್ಕೂ ಅದು 300ನಾಗ ಬರೋದೇನು, ಇದ್ರಾಗ ಒಂದ್ 2000 ಕೊಡೋದೇನು, ಇಷ್ಟು ಡಿಫ್ರೆನ್ಸ್ ಇದೆ.
ಈಗ ಟ್ರೈನ್ ಅದಾವ ಈಗ. ಹಾ, ಅಮೌಂಟ್ ಹೆಚ್ಚಾಗತ್ತಲ್ಲ, ಜನ ಹೆಚ್ಚು ಬರೋದಿಲ್ಲ.
ಅಷ್ಟೇ ಅಷ್ಟೆ.
ಈಗ ಅದ್ರಾಗ ಹಿಂದ 40 ರೂಪಾಯಿನಾಗ ಬರ್ತಾರ, ಒಬ್ರು 300ನಾಗ ಬರ್ತಾರ.
ಹಾ, ಹೌದು,
ಹ್ಞೂ.
ಅದಕ್ಕಾಗಿ ಇದಕ್ಕೂ ಭಾಳ ಪ್ಯಾಸೆಂಜರ್ ಕಡಿಮೆ ಕೊಡ್ತಾರೆ.
ಇದಕ್ಕೆ ಕಡಿಮೆ.
ಒಟ್ಟು ಹುಬ್ಳಿವರೆಗೆ ಚೆನ್ನಾಗಿ ಹೋಗಿ ಓಡ್ತಿದ್ದು.
ಫುಲ್ ಪ್ಯಾಕ್ ಇರ್ತೈತಿ, ಪ್ಯಾಕ್ ಇರ್ತೈತಿ.
ಹ್ಞೂ ಹ್ಞೂ
ಇದು 3 ದಿನ ಆ ಕಡೆ, 3 ದಿನ ಕೊಲ್ಲಾಪುರ ಐತೇನ್ರಿ?
ಹಾ ಸರ್, ಒಂದೇ
ಇದು ಒಂದೇ ಟ್ರೈನ್? ಹಾ
ಹ್ಞೂ ಹ್ಞೂ.
ಗಾಡಿ
ಹಾ ಹಾ.
ಎಲ್ಲಿಂದ ಸ್ಪೀಡ್ ಹೆಚ್ಚಾಗತ್ತೆ?
ಸತಾರಲ್ಲಿ ಇದ್ರೆ ಸ್ಪೀಡ್ ಹೆಚ್ಚಾಗುತ್ತೆ.
ಸೊ ಆ ಥರ ದಾಟಿದ ನಂತರ.
ಸತಾರ ದಾಟ್ಮ್ಯಾಗ ಅಲ್ಲಿ ಎಲ್ಲ ಸ್ಟಾಪ್ ಇರಂಗಿಲ್ಲ, ಜಾಸ್ತಿ ಇರಂಗಿಲ್ಲ, ಅದ್ರಾಗ ಎಷ್ಟು
ಹಾ ಹಾ.
ಈ ಗುಡ್ಡದ ಇದರ ಸಲುವಾಗಿ ಸ್ವಲ್ಪ.
ಜಾಸ್ತಿ.
ಅಲ್ಲ, ಕರು ಇರ್ತಾವಲ್ಲ ಹೆಚ್ಚು.
ಇಲ್ಲಿ ಟ್ರ್ಯಾಕ್ನು ಕೆಲಸ ಇದೆ ಇಲ್ಲಿ.
ಹಾಂ.
ಹ್ಮ್.
ಹೌದು, ಟ್ರ್ಯಾಕ್ ವರ್ಕ್ ನಡೆದು. ಅಂದಂಗೆ ಮತ್ತೆ ಸರ್ ನಿಮ್ಮ ಅನಿಸಿಕೆಗಳ ಮತ್ತೇನು? ವಂದೇ ಭಾರತದ ಒಂದು ಅನುಭವ ಬಹಳ ಬೇಕಾಗಿತ್ತು ನಿಮಗೆ ಬಹಳ ದಿವಸದಿಂದ.
ಏನಿಲ್ಲ,
Vande Bharat train ಹತ್ತಬೇಕು ಹತ್ತಬೇಕು ಅಂತೇಳಿ.
ಆಯ್ತಲ್ಲ ಸರ್. ಪುಣೆಗೆ ಬಂದು ಪುಣೆದಿಂದ ಈಗ ಬರ್ತಾ ಇದೀವಿ, ಅದರಲ್ಲಿ ಚೆನ್ನಾಗಿದೆ
ಹಾಂ,
ಸಿಸ್ಟಮ್, ಸ್ವಸ್ಥ ಇದೆ ಗಾಡಿ.
ನಿಮ್ಮ ಪ್ರಯಾಣ ಜೊತೆಗೆ ನಮ್ಮನ್ನು ಕರ್ಕೊಂಡ್ ಬಂದಿರಲ್ಲ, ನಿಮಗೆ ತುಂಬ ಧನ್ಯವಾದಗಳು ಸರ್.
ಧನ್ಯವಾದಗಳು ಸರ್.
ನಮಸ್ಕಾರ.
ಇನ್ನೂ Vande Bharat train ಬಹಳ ಡೆವಲಪ್ ಆಗ್ತಾಯಿದೆ. ಅಂದರೆ ಕೆಲವೊಂದಷ್ಟು ಟ್ರ್ಯಾಕ್ಗಳ ಕೆಲಸ ಪ್ರಾರಂಭ ಆಗೋದ್ರಿಂದ ಕಾರಣಾಂತರದಿಂದ ಸ್ವಲ್ಪ ಲೇಟ್ ಆಗ್ತಾಯಿದೆ. ಅದರ ಜೊತೆಗೆ Vande Bharat train ಅಂದರೆ ಒಳ್ಳೆಯ ಒಂದು ಪ್ರತಿಯೊಬ್ಬರಿಗೆ ಬೇರೆ ದೇಶದ ಒಂದು ನಮ್ಮ ದೇಶವನ್ನು ನೋಡಿದಾಗ ಭಾರತವನ್ನು ಜಗತ್ತು ಕಣ್ತೆರೆದು ನೋಡಬೇಕು ಅಂತಂದರೆ, ಜಗತ್ತು ಭಾರತದ ತಂತ್ರಜ್ಞಾನ, ಭಾರತದ ಒಂದು ಶಕ್ತಿಯನ್ನು ನೋಡುವಂಥ ಮಾಡುವಂಥ ಮೋದಿಯವರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು. ಹಾಗೂ ಮಧ್ಯಾಹ್ನ ಟೈಮ್ದಲ್ಲಿ ಸಾಯಂಕಾಲ 4 ಗಂಟೆ ಸುಮಾರಾಗಿದೆ. ಇವಾಗ ನಮಗೆ ಇಲ್ಲಿ ಉಪಹಾರವನ್ನು ತಂದು ಕೊಡ್ತಾರೆ. ತಿನ್ನಲಿಕ್ಕೆ ಸಮೋಸ, ಆಮೇಲೆ ಶೇಂಗಾದಿಂದ ತಯಾರಾದ ಚಕ್ಕಿಗಳಿರ್ಬೋದು, ಆಮೇಲೆ ಜ್ಯೂಸು, ಟೀ, ಈ ರೀತಿಯಾಗಿ ಒಂದು ಈ ಟ್ರೈನ್ದಲ್ಲಿ ಫೆಸಿಲಿಟೀಸು ಮಾಡಿ ಒಂದು ಒಳ್ಳೆಯ ಒಂದು ಸೇವೆಯನ್ನು ಒಂದು ಕೊಡ್ತಾ ಇದೆ. ಅದು ವಂದೇ ಭಾರತ ಒಂದು ರೈಲಿನ ಮೂಲಕವಾಗಿ. ನಾವು ಇಲ್ಲಿ ಸಾತಾರವನ್ನು ಪ್ರವೇಶಿಸ್ತಾ, ಸಾತಾರದಲ್ಲಿರುವಂತಹ ಸ್ಟೇಷನ್ದಲ್ಲಿ ನಾವು ಕೆಳಗಿಳಿದಾಗ ಅಲ್ಲಿ ಕೆಲಸ ಮಾಡುವಂತಹ ಜನರನ್ನು ವಿಚಾರ ಮಾಡಿದಾಗ ಬಹಳ ಅವರು ಸುಂದರವಾದಂಥ ಒಂದು ವಿಷಯವನ್ನು ಹೇಳಿದರು. ಇವತ್ತು ಮೋದಿಯವರ ಒಂದು ವಂದೇ ಭಾರತದ ರೈಲು ಮಾಡೋದರಿಂದ ನಮ್ಮ ಎಷ್ಟೋ ಜನಕ್ಕೆ ಇವತ್ತಿಗೆ ಕೆಲಸ ಸಿಕ್ಕಿದೆ. ಆ ಕೆಲಸವನ್ನು ನಾವು ಇವತ್ತು ಮಾಡ್ತಾ ಅವರು ನೆನೆಸಿ ನಾವು ಇವತ್ತು ಊಟ ಮಾಡ್ತೀವಿ ಅನ್ನೋ ಆ ರೀತಿ ಈ ಒಂದು ಭಾರತ ಒಂದು ಟ್ರೈನ್ದಲ್ಲಿ ನಮಗೆ ಕೆಲಸ ಸಿಕ್ಕಿದ ಅಂಥೇಳಿ ಮೋದಿಯವರನ್ನು ಶ್ಲಾಘನೆಯನ್ನು ಮಾಡಿರು. ಅಂದರೆ ಪ್ರತಿಯೊಬ್ಬರ ಒಂದು ಗೆ ಮೋದಿಯವರ ಒಂದು ಸೇವೆ ತಲುಪಿದೆ ಅಂದರೆ ನಾವು ಇವತ್ತಿಗೆ ಭಾಗ್ಯವಂತರೇ ನಾವು. ಅಂತ ಭಾರತ ದೇಶ ಒಂದು ಮುಂದೆ ಬರಬೇಕಾದ್ರೆ ನಾವು ನಮ್ಮ ಒಂದು ಸೇವೆಯನ್ನು ಜನನಿ ಜನ್ಮಭೂಮಿಶ್ಚ ಅಂದರೆ ಈ ಭೂಮಿಗೆ ನಾವು ಅರ್ಪಣೆ ಮಾಡಬೇಕಂತ. ನೋಡಿ, ಇಲ್ಲಿ ಒಂದು ಸೆನ್ಸರ್ ಮೂಲಕವಾಗಿಯೇ ಡೋರ್ ಕ್ಲೋಸ್ ಆಗ್ತದೆ. ಎಷ್ಟು ಒಂದು ತಂತ್ರಜ್ಞಾನವನ್ನು ಭಾರತೀಯರು ಉಪಯೋಗಿಸಿ ಇವತ್ತು ಮಾಡಿದ್ದಾರೆ ನೋಡಿ. ಇವತ್ತು 20 ವರ್ಷ ಹಿಂದಿನ ಟ್ರೈನ್ಗಳು ಯಾವ ರೀತಿ ಇದು, ಈ ರೀತಿಯಾಗಿ ಯಾವ ಟ್ರೈನ್ಗಳಿದ್ದಾವೆ, ಯಾವ ತಂತ್ರಜ್ಞಾನಗಳಿದ್ದಾವೆ, ಇದಕ್ಕೆ ವೈಫೈ ಕನೆಕ್ಷನ್ ಇರ್ಬೋದು, ನಾವು ಯಾವುದೇ ಥರದ ದುರ್ಘಟನೆಗಳು ಆಗದ ಹಾಗೆ ತಂತ್ರಜ್ಞಾನಗಳನ್ನು ಮಾಡಿ ಇವತ್ತು ಜನರಿಗೆ ಒಂದು ಸೇವೆಯನ್ನು ಕಲ್ಪಿಸ್ತಾರಂದರೆ, ನಮ್ಮ ಇವತ್ತು ಭಾರತೀಯರು ಭಾಳ ನಾವು ಪುಣ್ಯವಂತರು ಅಂತ. ಈ ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ, ಭಾರತದ ಒಂದು ರೈಲಿನ ಬಗ್ಗೆ ಪ್ರಚಾರವನ್ನು ಮಾಡಿ. ನೋಡಿದ್ದಕ್ಕೆ ಧನ್ಯವಾದಗಳು. ಈ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡುವುದನ್ನು ಮರಿಬೇಡಿ.